ಏನು ದಾರಿಯಲ್ಲಿ ನಿಂತು ಒಬ್ಬರೇ ಮಾತಾಡ್ತಾ ಇದ್ದೀರಲ್ಲ, ಆ ದೇವರ ಹತ್ರ ಏನಾದ್ರೂ ಕೇಳ್ತಾ ಇದ್ದೀರಾ?
ರಜನಿ, ದೇವರ ಹತ್ತಿರ ಕೇಳುವುದಕ್ಕೆ ಏನು ಉಳಿದಿದೆ? ಆ ತಾಯಿ ನನಗೆ ಎಲ್ಲವನ್ನು ದಯಪಾಲಿಸಿದ್ದಾಳೆ. ಹಾ, ರಜನಿಯವರ ಪ್ರಯಾಣ ಎತ್ತ ಕಡೆ ಹೊಳಿತಿದೆಯಲ್ಲ?
ಇದು ಎಂಥ ಮಾತನ್ನು ಹೇಳ್ತಾ ಇದ್ದೀರಿ ವಿಶಾಲ್? ನೋಡಿ, ಈ ರಂಜನಿ ಚಂದ್ರನ ಬಿಟ್ಟು ಬೇರೆ ಏನೋ ಹುಡುಕಲು ಬರಲು ಸಾಧ್ಯ, ಬೇರೆ ಕಡೆ ಹೋಗಲು ಸಾಧ್ಯ? ನೀವೇ ಹೇಳಿ.
ಅಂದರೆ ನಿನ್ನ ಮಾತಿನ ಅರ್ಥ?
ಅರ್ಥವಿಲ್ಲದ ಮಾತನಾಡಿ ವ್ಯರ್ಥ ಕಾಲು ಕಳೆಕೆ ನನಗೂ ಇಷ್ಟ ಇಲ್ಲ. ಯಾಕೆಂದ್ರೆ ಈ ಯೌವನ ತುಂಬಿದ ಈ ನನ್ನ ದಾಹವನ್ನು ನಿಮಗೆ ಅರ್ಪಿಸಬೇಕಂತ ನಾನು ಇಲ್ಲಿವರೆಗೆ ಬಂದಿದ್ದೇನೆ. ಕಮಾನ್ ವಿಶಾಲ್, ಕಮಾನ್, ನನ್ನ ಆಸೆಯನ್ನು ಪೂರೈಸು.
ರಜನಿ, ಹೇಳಿದ್ರೆ ನಿನ್ನ ಹುಚ್ಚಾಟ. ರಜನಿ, ಕ್ಷಣಿಕ ಸುಖದ ಕಾಮ ವಿಭಾಷೆಯ ಬಲಿಗೆ ಬಿದ್ದು ನಂದನವನವಾಗಬೇಕಾದ ನಿನ್ನ ಜೀವನವನ್ನು ಹಾಳು ಮಾಡಿಕೊಳ್ಳಬೇಡ. ಕಾಮಾಂಧಕರಿಂದ ಕಾಲು ಜಾರಿದರೆ ಅತ್ಯಮೂಲ್ಯವಾದ ಈ ನಿನ್ನ ಶೀಲ ಕೆಸರಲ್ಲಿ ಬಿದ್ದ ಗುಲಾಬಿ ಹೂವಿನಂತಾಗುತ್ತದೆ. ಜೋಕೆ.
ಹಾಗಾದ್ರೆ ಇಲ್ದೆ ಹೋಗಿದ್ರೆ ನೀವೇನ್ ಮಾಡ್ತಾ ಇದ್ದೀರಾ? ಒಂದು ಹೆಣ್ಣು ಒಂದು ಗಂಡನ ಪ್ರೀತಿ ಬಯಸು ಬರೋದು ತಪ್ಪು ಅಂತ ಹೇಳ್ತಾ ಇದ್ದೀರಾ? ಕಾಲೇಜ ಜೀವನದಲ್ಲಿ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನಾನು ನಿಮ್ಮನ್ನು ಪ್ರೀತಿಸ್ತಾ ಇದ್ದೇನೆ. I love you Raja, I love you.
No Rajani, no. ನಿನ್ನನ್ನು ಆ ದೃಷ್ಟಿಯಿಂದ ನಾನು ನೋಡಿಲ್ಲ, ನೋಡುವುದೂ ಇಲ್ಲ. ಈಗಾಗಲೇ ಈ ನನ್ನ ಹೃದಯವನ್ನು ನನ್ನ ಶಾರದರಿಗೆ ಕೊಟ್ಟಿದ್ದೇನೆ. ಅವಳನ್ನೇ ನನ್ನ ಧರ್ಮ ಸತಿಯನ್ನಾಗಿ ಸ್ವೀಕರಿಸಬೇಕೆಂದು ಆಶೆನೂ ಪಟ್ಟಿದ್ದೇನೆ. ನೋಡು ರಜನಿ, ಇಲ್ಲದ ಆಸೆಗಳನ್ನು ಮನದಲ್ಲಿಟ್ಟುಕೊಂಡು ನಿನ್ನ ಆತ್ಮಕ್ಕೆ ವಂಚನೆ ಮಾಡಿಕೊಳ್ಳಬೇಡ.
ಓಹೋ, ನನಗಿಂತ ಅವಳು ಅಷ್ಟೊಂದು ಸುಂದರವಾಗಿದ್ದಾಳ? ಹಾಗಾದ್ರೆ ನನ್ನಲ್ಲಿರುವ ಮೈಮಾಟ ಅವಳಲ್ಲಿ ಏನಂತದ್ದು ಕಂಡಿದೀಯಾ? ಅದು ಅಲ್ಲದೆ ನೋಡಿ, ನನ್ನಲ್ಲಿ ಸುಂದರವಾದ ದೇಹ ಇದೆ ಅಂದಾಗ ನಾನು ನಿಮಗೆ ಆಕರ್ಷಣವಾಗಿಲ್ಲ. ಆದರೆ ನಾನು ನಿಮಗೆ ಆಕರ್ಷಣವಾಗಿಲ್ಲ ಅಂದಮೇಲೆ ಅವಳಲ್ಲಿದೆ ನಿಮಗೆ ಅಂತ ಆಕರ್ಷಣೆ ಏನಾಗಿದೆ?
ರಜನಿ, ಪ್ರೇಮ ಕಾಮಗಳು ಜೀವನದ ಒಂದು ಬಿಂದು ಇದ್ದಂತೆ. ಆದರೆ ಕಾಮವೇ ಬದುಕಲ್ಲ. ಶಾರದಾ, ಹೆಣ್ಣು ಬಾಹ್ಯ ಸೌಂದರ್ಯಕ್ಕಿಂತ ಅಂತರ್ಯ ಸೌಂದರ್ಯವತಿಯಾಗಿರಬೇಕು. ಸದ್ಗುಣ, ಸದ್ವಿನಯ, ಸಚ್ಚರಿತ್ರೆ ಇವು ಮೂರು ಹೆಣ್ಣಿನ ಮೂಲ ಮಂತ್ರವಾಗಬೇಕು. ಸದ್ಗುಣವಿಲ್ಲ, ಸಚ್ಚರಿತ್ರವಿಲ್ಲ, ಸುಗಂಧವಿಲ್ಲದ ಪರಿಮಳದಂತೆ ನಿನ್ನಂತ ಕಾಮ ತುಂಬಿದ ಹೆಣ್ಣಿನ ಬುದ್ಧಿಗೆ ಬುದ್ಧಿ ಹೇಳುವುದು ಒಂದೇ, ಕಾಯ್ದ ಕಬ್ಬಿಣಕ್ಕೆ ನೀರುಣಿಸುವುದು ಒಂದೇ.
ವಿಶಾಲ, ನಿನ್ನ ತತ್ವ ವಿಷಯ ನನಗೆ ಬೇಕಾಗಿಲ್ಲ ಅಂತ ನಾನು ಹೇಳ್ತಾ ಇದ್ದೇನೆ, ಕೇಳು. ಯಾಕೆಂದ್ರೆ ಒಲಿದ ಬಂದ ಹೆಣ್ಣನ್ನು ನಿನ್ನ ತಿರಸ್ಕಾರ ಮಾಡ್ತಿದ್ದೆ ಆದ್ರೆ ಮುಂದೆ ನಿನ್ನ ಅನಾಹುತವನ್ನೇ ಅನುಭವಿಸ್ಬೇಕಾಗತ್ತೆ. ಏಯ್, ಹೆಣ್ಣು ಹೊಲಿದರೆ ನಾರಿ ಮುಡಿದರೆ ಮಹಾಮಾರಿ ಅಂತ ನಿನಗೆ ಚೆನ್ನಾಗಿ ಗೊತ್ತಿದೆ. ಒಂದೇ ವೇಳೆ ಈ ಸಮಯದಲ್ಲಿ ನಾನು ತಿರಸ್ಕಾರ ಮಾಡಿದ್ದೆ ನಿಜವಾದ್ರೆ ನಿನ್ನ ಬಾಳು ಮಸಣ ಕೀಡಾಗ್ಬೇಕಾಗತ್ತೆ. ಬಲ ಎಚ್ಚರಿಕೆ.
ನಿನ್ನಂತ ಹುಚ್ಚು ಹೆಣ್ಣಿನ ಎಚ್ಚರಿಕೆಗೆ ಬೆಚ್ಚಿ ಬೀಳುವ ಗಂಡು ನಾನಲ್ಲ. ನೋಡು ರಜನಿ, ಯೌವನ ಇದೆ ಎಂದು ಕಾಮದ ಹೊಳೆಯಲ್ಲಿ ಈಜಲು ಹೋದರೆ ಸಮುದ್ರಕ್ಕೆ ಕೊಚ್ಚಿಕೊಂಡು ಹೋದೆಯಾ? ಯಾಕೆ ಬರ್ತೀನಿ.